Bigg Boss season 10 ಈಗಾಗಲೇ 10 ವಾರಗಳನ್ನ ಪೂರೈಸಿದೆ. ಈ ವಾರದ ಕತೆ ಕಿಚ್ಚನ ಜೊತೆ ಮುಗಿದು ಸೂಪರ್ ಸಂಡೇ ಕ್ಷಣಗಣನೆ ಶುರುವಾಗಿದೆ. ವಾರಾಂತ್ಯದಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲ ಸ್ಪರ್ಧಿಗಳಿಗೂ ಕೂಡ Kiccha Sudeep ಅವರು ಕ್ಲಾಸ್ ತಗೊಂಡಿದ್ದಾರೆ. ಇನ್ಮುಂದೆ ಎಲ್ಲರೂ ಎಚ್ಚೆತ್ತುಕೊಂಡು ಆಟ ಆಡಬೇಕು ಅಂತ ಕೂಡ ತಿಳಿಸಿದ್ದಾರೆ. ಸದ್ಯ 71ನೇ ದಿನಕ್ಕೆ ಬಿಗ್ ಬಾಸ್ ಸೀಸನ್ 10 ಕಾಲಿಟ್ಟಿದ್ದು ಎಲ್ಲರೂ ಕೂಡ ತುಂಬಾ ಎಚ್ಚರಿಕೆಯಿಂದ ಸೇಫ್ ಆಗಿ ಆಟವನ್ನ ಆಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆ ದಿನದಿಂದ ದಿನಕ್ಕೆ ಕಷ್ಟದ ದಾರಿಯಲ್ಲಿ ಸಾಗ್ತಾ ಇದೆ. ಮನೆಯೊಳಗಿನ ಸ್ಪರ್ಧಿಗಳಿಗೆ ಪ್ರತಿ ವಾರ ಕೂಡ ಹೊಸ ಹೊಸ ಸವಾಲುಗಳು ಎದುರಾಗ್ತಾ ಇದೆ. ಬಿಗ್ ಬಾಸ್ ಮನೆಯೊಳಗೆ ಯಾರು ಸ್ನೇಹಿತರೂ ಅಲ್ಲ, ಯಾರು ಶತ್ರುಗಳು ಅಲ್ಲ ಅನ್ನೋದು ಸತ್ಯವಾಗ್ತಾ ಇದೆ. ಇದನ್ನ ಮತ್ತೊಮ್ಮೆ ಮನವರಿಕೆ ಮಾಡಿಕೊಡುವಂತಹ ಚಟುವಟಿಕೆಯನ್ನ ಸೂಪರ್ ಸಂಡೇ ವಿತ್ ಸುದೀಪ ಸಂಚಿಕೆಯಲ್ಲಿ Kiccha Sudeep ಅವರು ಸದಸ್ಯರಿಗೆ ಕೊಟ್ಟಿದ್ದಾರೆ. ಅದರಂತೆ ದಿನದಿಂದ ದಿನಕ್ಕೆ ವಿನಯ್ ಮತ್ತೆ ಕಾರ್ತಿಕ್ ನಡುವೆ ಇದ್ದ ಮನಸ್ತಾಪ ದೂರವಾಗಿ ಗೆಳೆತನ ಶುರುವಾಗ್ತಾ ಇದೆ. ಅಂತೆಯೇ ಕಾರ್ತಿಕ್ ಮತ್ತೆ ಸಂಗೀತ ದೂರವಾಗ್ತಾ ಇದ್ದಾರೆ. ಅದು ಇವತ್ತು ಕಿಚ್ಚ ಕೊಟ್ಟ ಚಟುವಟಿಕೆಯಲ್ಲೇ ಬಹಿರಂಗವಾಗಿದೆ. ಅಂದಹಾಗೆ ಬಿಗ್ ಬಾಸ್ ಸೀಸನ್ 10 10ನೇ ವಾರ ಯಾರು ಹೊರ ಹೋಗ್ತಾರೆ ಎಂಬ ಕುತೂಹಲ ಪ್ರತಿಯೊಬ್ಬರಲ್ಲೂ ಇತ್ತು. ಸಿರಿ, ಮೈಕಲ್, ಪವಿ ಈ ಮೂವರಲ್ಲಿ ಒಬ್ಬರ ಪಯಣ ಇಂದಿಗೆ ಮುಕ್ತಾಯವಾಗಲಿದೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಅದರಂತೆ 10ನೇ ವಾರ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ಪವಿ ಪೂವಪ್ಪ ಬಿಗ್ ಬಾಸ್ ಪಯಣವನ್ನ ಮುಗಿಸಿದ್ದಾರೆ. ಆದ್ರೆ ಪವಿ ಪೂವಪ್ಪ ಬದಲು ಮೈಕಲ್ ಹೋಗ್ಬೇಕಿತ್ತು ಅನ್ನೋದು ಹಲವು ವೀಕ್ಷಕರ ಅಭಿಪ್ರಾಯ. ಮೈಕಲ್ ಇಷ್ಟು ವಾರ ನೇರ ವ್ಯಕ್ತಿತ್ವದಿಂದ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ರು. ಅಷ್ಟೇ ಅಲ್ಲ, ಕನ್ನಡ ಮಾತಾಡಿದ್ದಾರೆ ಅಂತ ಕಿಚ್ಚನ ಚಪ್ಪಾಳೆಯೂ ಸಿಕ್ಕಿತ್ತು. ಇನ್ನು ಮನೆಯ ಸದಸ್ಯರೆಲ್ಲ ರಿಯಲ್ ಆಗಿರೋದು ಮೈಕಲ್ ಮಾತ್ರ ಅಂತ ಹೇಳ್ತಾ ಇದ್ರು. ಇದೆಲ್ಲವನ್ನ ತಲೆಗೆ ತಗೊಂಡ ಮೈಕಲ್ ದುರಹಂಕಾರದಿಂದ ವರ್ತಿಸ್ತಾ ಇದ್ರು. ನೇರ ವ್ಯಕ್ತಿತ್ವದಿಂದ ಮನೆ ಮಾತಾಗಿದ್ದ ಮೈಕಲ್ ಒಂದೇ ವಾರಕ್ಕೆ ತಮ್ಮ ಹೆಸರನ್ನ ಹಾಳು ಮಾಡಿಕೊಂಡು ವೀಕ್ಷಕರಿಂದ ಉಗಿಸಿಕೊಂಡ್ರು. ಕಿಚ್ಚನ ಕಡೆಯಿಂದ ಕೂಡ ಮೈಕಲ್ಗೆ ನಿನ್ನೆ ಭರ್ಜರಿ ಕ್ಲಾಸ್ ಕೂಡ ಇತ್ತು. ಇನ್ನು ಈ ವಾರ ಮೈಕಲ್ ಇದ್ದ ರೀತಿಗೆ ಮೈಕಲ್ ಆಚೆ ಬರಬೇಕು ಅಂತ ವೀಕ್ಷಕರು ಹೇಳ್ತಾ ಇದ್ರು. ಆದ್ರೆ ಮೈಕಲ್ ಈ ವಾರನೂ ಸೇಫ್ ಆಗಿದ್ದಾರೆ. ಪವಿಗೆ ಕಿಚ್ಚ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಇನ್ನು ಸೂಪರ್ ಸಂಡೇಯಲ್ಲಿ ಕಿಚ್ಚ ಕೆಲ ಸ್ಪರ್ಧಿಗಳಿಗೆ ಮಾತಿನ ಏಟನ್ನ ಕೊಟ್ಟಿದ್ದಾರೆ. ಕೆಲವರಿಗೆ ಎಚ್ಚರಿಕೆಯನ್ನೂ ಕೊಟ್ಟಿದ್ದಾರೆ. ಆಟದ ಕಡೆ ಫೋಕಸ್ ಮಾಡಿಲ್ಲ ಅಂದ್ರೆ ನೇರವಾಗಿ ಮನೆಗೆ ಹೋಗ್ತೀರಾ ಅನ್ನುವ ಎಚ್ಚರಿಕೆಯನ್ನ ಪರೋಕ್ಷವಾಗಿ ಕೊಟ್ಟಿದ್ದಾರೆ ಕಿಚ್ಚ. ಮುಖ್ಯವಾಗಿ ನಮ್ರತಾಗೆ. ಹೌದು, ಬಿಗ್ ಬಾಸ್ಗೆ ಕಾಲಿಟ್ಟ ದಿನದಿಂದಲೂ ಇಲ್ಲಿಯವರೆಗೂ ಕೂಡ ನಮ್ರತಾ ಅವರು ಸರಿಯಾಗಿ ಆಡಿದ್ದು ಕೇವಲ ಒಂದು ವಾರ ಮಾತ್ರ. ಉಳಿದ ದಿನ ಎಲ್ಲ ಗುಂಪುಗಾರಿಕೆಯಲ್ಲೇ ಕಾಲ ಕಳೆದಿದ್ರು. ಅಷ್ಟೇ ಅಲ್ಲ, ನಾಮಿನೇಷನ್ ವಿಚಾರದಲ್ಲೂ ಮೊನ್ನೆ ನಮ್ರತಾ ಗ್ರೂಪಿಸಂ ಮಾಡಿದ್ರು. ತಮ್ಮ ಗ್ರೂಪ್ನ ಯಾವುದೇ ಸದಸ್ಯರನ್ನ ನಾಮಿನೇಟ್ ಮಾಡದೆ ಹೊರಗಿಟ್ಟಿದ್ರು ನಮ್ರತಾ. ಇದು ಅವರ ವೈಯಕ್ತಿಕ ನಿರ್ಧಾರ ಅಂತ ತಗೊಂಡ್ರು ಕೂಡ ನಾಮಿನೇಷನ್ ಬಳಿಕ ತುಕಾಲಿ ಜೊತೆ ನಾಮಿನೇಷನ್ ವಿಚಾರದಲ್ಲಿ ಚರ್ಚೆ ಕೂಡ ಮಾಡಿದ್ರು. ವಿನಯ್ ಮೈಕಲ್ ಸೇವ್ ಆಗ್ಬೇಕಿತ್ತು ಅನ್ನೋದು ಅವರ ಉದ್ದೇಶವಾಗಿತ್ತು. ಹಾಗಾಗಿ ಕಿಚ್ಚ ಇದನ್ನ ಪರೋಕ್ಷವಾಗಿ ಕೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂದಹಾಗೆ ನಮ್ರತಾ, ವಿನಯ್, ಸಂಗೀತ ಈ ಮೂವರು ಕೂಡ ತಮ್ಮ ನೇರಕ್ಕೆ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಇದೇ ಇವರ ಆಟಕ್ಕೆ ತೊಂದರೆ ಕೊಡ್ತಾ ಇದೆ. ಇವರ ಅಹಂನಿಂದ ಹೊರಗಿನ ಜನತೆಯಿಂದ ಬೈಸಿಕೊಳ್ತಿದ್ದಾರೆ. ಹಾಗಾಗಿ ಕಿಚ್ಚ ಇದನ್ನ ಪದೇ ಪದೇ ಎಚ್ಚರಿಸ್ತಿದ್ದಾರೆ. ಸಂಗೀತ, ವಿನಯ್ ಏನಾದ್ರೂ ಎದುರು ಬದುರು ನಿಂತು ಬಿಟ್ರೆ ಯಾರ್ಯಾರನ್ನೂ ಕೂಡ ಸೋಲಿಸೋದಕ್ಕೆ ಆಗಲ್ಲ. ಅಷ್ಟೊಂದು ಸ್ಟ್ರಾಂಗ್ ಆಗಿ ಇಬ್ರು ಜಗಳ ಆಡ್ತಾರೆ.
ಇದನ್ನ ಕೆಲವರು ಅಹಂಕಾರ ಅಂದ್ರೆ ಇನ್ನು ಕೆಲವರು ನೇರ ವ್ಯಕ್ತಿತ್ವ ಅಂತಾರೆ. ಆದ್ರೆ ಇದೇನೇ ಆಗಿದ್ರೂ ಬಿಗ್ ಬಾಸ್ ಆಟಕ್ಕೆ ಇವರಿಬ್ಬರಿಗೆ ಪ್ರಾಬ್ಲಮ್ ಕೊಡ್ತಾ ಇರೋದೇ ಇದು. ಸಂಗೀತರನ್ನ ಪ್ರೀತಿಸುವವರು ತುಂಬಾ ಜನ ಇದ್ದಾರೆ, ಹಾಗೆ ದ್ವೇಷ ಮಾಡುವವರು ಕೂಡ ಇದ್ದಾರೆ. ಅದರಂತೆ ಮುಂಚೆಗಿಂತ ವಿನಯ್ನ ಪ್ರೀತಿಸುವವರು ಕೂಡ ಹೆಚ್ಚಾಗ್ತಾ ಇದ್ದಾರೆ. ವಿನಯ್ ನಮ್ರತ ಗ್ರೂಪಿಸಂ ಮಾಡಿ ವ್ಯಂಗ್ಯವಾಗಿ ಮಾತಾಡಿ ಕೆಟ್ಟವರಾಗ್ತಾ ಇದ್ರೆ, ಸಂಗೀತ ಅವರು ಎಲ್ಲ ನಾನ್ ಹೇಳಿದಂತೆ ಆಗ್ಬೇಕು ಎಂಬ ಮನಸ್ಥಿತಿಯಲ್ಲಿದ್ದಾರೆ. ಇದನ್ನೇ ಕಿಚ್ಚ ಇಂದು ಎಲ್ರಿಗೂ ಎಚ್ಚರಿಸಿರೋದು. ಇನ್ನು ಕಾರ್ತಿಕ್ ತನಿಷಾ ವಿಚಾರಕ್ಕೆ ಬರೋದಾದ್ರೆ, ಕಾರ್ತಿಕ್ನ ತಲೆ ಕೆಡಿಸ್ತಾ ಇರೋ ಆರೋಪ ತನಿಷಾ ಮೇಲೆ ಬರ್ತಾ ಇದೆ. ಹೌದು, ಇಂದು ಕಾರ್ತಿಕ್ ಅವರು ಮಡಿಕೆ ಒಡೆಯುವಾಗ ಸಂಗೀತ ಹೆಸರನ್ನ ತಗೊಂಡು ಮಡಕೆಯನ್ನ ಒಡೆದಿದ್ರು. ಇದಕ್ಕೆ ಕಾರಣ ತನಿಷಾ ಅಂತಿದ್ದಾರೆ ಕೆಲ ವೀಕ್ಷಕರು. ತನಿಷಾ ಎಲ್ಲದಕ್ಕೂ ಕಾರಣ ಅಂತ ಒಂದು ವಿಡಿಯೋ ಕೂಡ ಹರಿದಾಡ್ತಾ ಇದೆ. ಅದರಲ್ಲಿ ತನಿಷಾ ಅವರು ಸಂಗೀತ ಬಗ್ಗೆ ಕಾರ್ತಿಕ್ ಹತ್ರ ಮಾತಾಡ್ತಾ ಇರ್ತಾರೆ. ಈ ವಿಡಿಯೋ ನೋಡಿದಾಗ ಕಾರ್ತಿಕ್ ತನಿಷಾ ಮಾತು ಕೇಳ್ತಿದ್ದಾರಾ ಅಂತ ಅನ್ಸುತ್ತೆ. ಸಂಗೀತ ಮಲಗುವ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ಆಕೆ ಫೇಕಾ ರಿಯಲಾ ಅನ್ನೋದು ಅಂತ ಕಾರ್ತಿಕ್ ಹತ್ರ ತನಿಷಾ ಹೇಳಿದ್ದಾರೆ. ಇದನ್ನ ಕಾರ್ತಿಕ್ ಅವರು ಹೌದು ಎಂಬಂತೆ ವರ್ತಿಸಿದ್ದಾರೆ. ಒಟ್ನಲ್ಲಿ ಕಾರ್ತಿಕ್ ತನಿಷಾ ಸಂಗೀತ ಮಧ್ಯೆ ಬಿರುಕು ಉಂಟಾಗಿದೆ. ಆದ್ರೆ ಕಾರ್ತಿಕ್ ಸಂಗೀತನ ಬಿಟ್ರೂ ಪರವಾಗಿಲ್ಲ, ನಮ್ರತ ಜೊತೆ ಸೇರ್ಬಾರ್ದು ಅಂತಿದ್ದಾರೆ ವೀಕ್ಷಕರು. ಯಾಕಂದ್ರೆ ಕಾರ್ತಿಕ್ ಈಗ ನಮ್ರತಾಗೆ ತುಂಬಾ ಹತ್ತಿರವಾಗ್ತಿದ್ದಾರೆ, ಸಂಗೀತರಿಂದ ದೂರ ಆಗ್ತಿದ್ದಾರೆ. ಹಾಗಾಗಿ ಕಾರ್ತಿಕ್ಗೆ ಅಭಿಮಾನಿಗಳು ಮನವಿ ಮಾಡ್ತಾ ಇರೋದು, ಒಬ್ಬಂಟಿಯಾಗಿ ಬೇಕಿದ್ರೆ ಆಡಿ, ಆದ್ರೆ ನಮ್ರತ ಜೊತೆ ಮಾತ್ರ ಸೇರ್ಬೇಡಿ ಅಂದಿದ್ದಾರೆ. ಇನ್ನು ಕೆಲವರು ಇಷ್ಟು ದಿನ ನಿಮ್ಮನ್ನ ಇಷ್ಟಪಟ್ಟಿದ್ವಿ, ವೋಟ್ ಕೂಡ ಮಾಡಿದ್ವಿ, ಆದ್ರೆ ತನಿಷಾ ಮಾತು ಕೇಳಿ ಹಾಳಾಗ್ತಾ ಇದ್ದೀರಾ, ಅಲ್ಲದೆ ನಮ್ರತ ಜೊತೆ ಕ್ಲೋಸ್ ಆಗ್ತಿದ್ದಾರೆ, ಕಾರ್ತಿಕ್ ತಪ್ಪು ಮಾಡ್ತಿದ್ದಾರೆ ಅಂತ ಅಂದಿದ್ದಾರೆ. ಒಟ್ನಲ್ಲಿ ಕಿಚ್ಚ ಇದನ್ನ ಯಾವ ರೀತಿಯೆಲ್ಲ ಕೇಳಬೇಕೋ ಅದೇ ರೀತಿಯಲ್ಲಿ ಕೇಳಿದ್ದಾರೆ. ಅದು ಮಡಿಕೆ ಒಡೆಯುವ ಚಟುವಟಿಕೆಯಾಗಿರ್ಬೋದು ಅಥವಾ ಎಸ್ ಆರ್ ನೋ ಕ್ವಶನ್ ಕೂಡ ಆಗಿರ್ಬೋದು. ಹೀಗೆ ನಾನಾ ರೀತಿಯ ಚಟುವಟಿಕೆಯ ಮೂಲಕ ಒಬ್ಬೊಬ್ಬರ ಮುಖವಾಡವನ್ನ ಕಳಚಿದ್ದಾರೆ. ಕೆಲವರಿಗೆ ಕಿಚ್ಚನ ಪಂಚಾಯಿತಿ ಇಷ್ಟವಾಗದೇ ಇರ್ಬೋದು. ಕಿಚ್ಚ ಕೇಳಬೇಕಾಗಿರೋದನ್ನ ಕೇಳಲ್ಲ, ಬೇಕಾಗಿರುವ ಒಂದೇ ಒಂದು ವಿಷಯ ಮಾತಾಡಲ್ಲ ಅಂತ ವೀಕ್ಷಕರು ಬೇಸರ ಹೊರ ಹಾಕಿದ್ದಾರೆ. ಅಂದಹಾಗೆ ನೀವು ಗಮನಿಸಿರ್ಬೋದು, ಕಳೆದ ಎಲ್ಲಾ ಸೀಸನ್ಗಳಲ್ಲೂ Kiccha Sudeep ಅವರು ಸ್ಪರ್ಧಿಗಳಿಗೆ ಟಾಸ್ಕ್ ಸಂದರ್ಭದಲ್ಲಿ ಮಾಡುವ ತಪ್ಪುಗಳಿಗೆ ಹಾಗೆ ಇನ್ನಿತರ ಸಂದರ್ಭದಲ್ಲಿ ಸ್ಪರ್ಧಿಗಳು ಏನಾದ್ರೂ ತಪ್ಪು ಮಾತಾಡಿದ್ರೆ ಒಬ್ಬರ ಬಗ್ಗೆ ಇನ್ನೊಬ್ರು ಯಾವ ರೀತಿ ಮಾತಾಡ್ತಾ ಇದ್ರೂ ಕೂಡ ಅದನ್ನ ಹೇಳಿ ಕ್ಲಾಸ್ ತಗೋತಾ ಇದ್ರು ಕಿಚ್ಚ. ಆದ್ರೆ ಈ ಬಾರಿ ಟಾಸ್ಕ್ ವಿಷಯ ಹೊರತುಪಡಿಸಿದ್ರೆ ಮನೆಯಲ್ಲಿ ಯಾರ್ಯಾರು ಏನೆಲ್ಲ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇಲ್ಲ, ಏನೇ ಇದ್ರೂ ಪರೋಕ್ಷವಾಗಿ ಹೇಳ್ತಿದ್ದಾರೆ. ಒಂದು ಉದಾಹರಣೆ ಕೊಡೋದಾದ್ರೆ, ವಿನಯ್ ನಮ್ರತ ಕೂತು ಸಂಗೀತ ಕಾರ್ತಿಕ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರು ಅದನ್ನ ವೀಕೆಂಡ್ನಲ್ಲಿ ಕಿಚ್ಚ ಪ್ರಶ್ನೆ ಮಾಡಲ್ಲ. ಹಾಗೆ ಕಾರ್ತಿಕ್ ಸಂಗೀತ ತನಿಷಾ ಕೂತು ವಿನಯ್ ನಮ್ರತ ಬಗ್ಗೆ ಮಾತಾಡ್ತಾ ಇದ್ರು ಕೂಡ ಅದನ್ನ ಕಿಚ್ಚ ಕೇಳೋದಿಲ್ಲ. ಆದ್ರೆ ಇದೇ ತುಕಾಲಿ ಸಂತೋಷ್ ಇನ್ನೊಬ್ಬರ ಬಗ್ಗೆ ಮಾತಾಡಿರೋದನ್ನ ವೀಟಿ ಹಾಕಿ ತೋರಿಸ್ತಾರೆ. ಯಾಕೆ ಹೀಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಟಾಸ್ಕ್ ವಿಷಯದಲ್ಲೂ ಅಷ್ಟೇ, ಯಾರೇ ಎಷ್ಟೇ ರೂಲ್ಸ್ ಬ್ರೇಕ್ ಮಾಡ್ಲಿ ಏನೇ ಆಗ್ಲಿ ಈ ಹಿಂದಿನ ಸೀಸನ್ನಲ್ಲಿ ಮಾತಾಡ್ತಾ ಇದ್ದ ದಾಟಿಯಲ್ಲಿ ಕಿಚ್ಚ ಮಾತಾಡ್ತಾ ಇಲ್ಲ. ಇದು ಪ್ರತಿಯೊಬ್ಬರಲ್ಲೂ ಇರುವ ಪ್ರಶ್ನೆ.
ಈ ಸೀಸನ್ನಲ್ಲಿ ಎಷ್ಟೇ ತಪ್ಪಾದ ಮಾತುಗಳನ್ನ ಆಡಿದ್ರು, ಧಮ್ಕಿ ಹಾಕಿದ್ರು, ಹೊಡೆಯೋದಕ್ಕೂ ಹೋದ್ರು ಅಥವಾ ಇನ್ನಿತರ ಪದಗಳಲ್ಲಿ ಬೈತಾ ಇದ್ರು ಕೂಡ ಯಾರೂ ಕೂಡ ಅದನ್ನ ಪ್ರಶ್ನೆ ಮಾಡ್ತಾನೆ ಇಲ್ಲ. ಯಾರೇನೇ ತಪ್ಪು ಮಾಡಿದ್ರು, ಏನೇ ತಪ್ಪುಗಳನ್ನ ಮಾತಾಡಿದ್ರು ಕೂಡ ಅದನ್ನ ಕಿಚ್ಚ ಪ್ರಸ್ತಾಪ ಮಾಡ್ತಾ ಇದ್ರು. ಆದ್ರೆ ಈ ಸೀಸನ್ನಲ್ಲಿ ಹಾಗಾಗ್ತಾ ಇಲ್ಲ. ತಪ್ಪುಗಳನ್ನ ಮಾಡ್ತಾ ಇದ್ರೆ ಅದನ್ನ ಹಾಗೇ ಬಿಟ್ಟು ಬಿಡ್ತಾ ಇದ್ದಾರೆ. ಹಾಗಾಗಿ ಸ್ಪರ್ಧಿಗಳು ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಇದನ್ನೆಲ್ಲ ಗಮನಿಸಿರುವ ವೀಕ್ಷಕರು ಈ ಸೀಸನ್ ತುಂಬಾನೇ ಕೆಟ್ಟ ಸೀಸನ್ ಅಂತ ತಮ್ಮ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಅದು ನಿಜಕ್ಕೂ ಸತ್ಯ ಕೂಡ. ಇನ್ನು ತಾವು ಗೆಲ್ಲೋದಕ್ಕೆ ಯಾವ ಮಟ್ಟಕ್ಕಾದ್ರೂ ಇಳಿತಾರೆ ಅನ್ನೋದನ್ನ ಕಳೆದ ವಾರದ ಟಾಸ್ಕ್ ನೋಡಿದಾಗ್ಲೇ ಅನಿಸುತ್ತೆ. ಇನ್ನು Kiccha Sudeep ಅವರು ಇಂದು ಸ್ಪರ್ಧಿಗಳಿಗೆ ಮಡಕೆ ಒಡೆಯುವ ಮೂಲಕ ತಮ್ಮ ಕೋಪವನ್ನ ತೀರಿಸಿಕೊಳ್ಬಹುದು ಅಂತ ಹೇಳಿದ್ರು. ಅದರಂತೆ ಕಾರ್ತಿಕ್ ಅವರು ಸಂಗೀತ ಮೇಲೆ ಇದ್ದ ಕೋಪವನ್ನ ತೀರಿಸಿಕೊಂಡ್ರು. ಇದನ್ನ ನೋಡಿದ ವೀಕ್ಷಕರೊಬ್ರು ಈ ರೀತಿ ಹೇಳಿದ್ದಾರೆ. ಬಕೆಟ್ ಹಿಡಿತಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರ ಫೇಸ್ ತುಂಬಾ ಚೆನ್ನಾಗಿ ಆಚೆ ಬರ್ತಾ ಇದೆ. ಕಾರ್ತಿಕ್ ಅವರಿಗೆ ಗುಲಾಮ, ಬಳೆಗಳ ರಾಜ, ತಗಡು, ಗಂಡ್ಸು, ಯೋಗ್ಯತೆ ಇಲ್ಲ ಅಂತ ಹೇಳಿರುವ ವಿನಯ್ಗಿಂತ ಜಸ್ಟ್ ಬಕೆಟ್ ಹಿಡಿತಾರೆ ಅಂತ ಅನಿಸ್ತಿದೆ, ಬಟ್ ಕಾರ್ತಿಕ್ ಆ ಥರ ಮನುಷ್ಯ ಅಲ್ಲ ಅಂತ ಹೇಳಿರುವ ಸಂಗೀತ ಮೇಲೆ ಇಷ್ಟು ಕೋಪ. ವಾವ್, ಮೆಚ್ಚಬೇಕು ನಿಮ್ನ. ನೀವು ಕ್ಯಾಪ್ಟನ್ ಆದಾಗ Kichana chappale ತಗೊಂಡಾಗ ಅವರಿಗಿಂತ ಇನ್ಯಾರು ಖುಷಿ ಪಟ್ಟಿಲ್ಲ, ಅಷ್ಟು ಖುಷಿ ಪಟ್ಟಿದ್ದಾರೆ. ನಿಮ್ಗೆ ಹುಷಾರಿಲ್ದೇ ಇದ್ದಾಗ ನಿಮ್ ಜೊತೆ ಇದ್ರು, ಅದೆಲ್ಲ ಮರ್ತೋಯ್ತಾ? ಫಿನಾಲೆ ನಿಯರ್ ಇದ್ದೀರಾ ಅಲ್ವಾ ಇವಾಗ, ಅದಕ್ಕೆ ಈ ಚೇಂಜಸ್. ಇಷ್ಟು ದಿನ ಎಲ್ಲಿ ಹೋಗಿತ್ತು ನಿಮ್ಮ 10 ವರ್ಷದ ಫ್ರೆಂಡ್ಶಿಪ್? ಇವಾಗ ಸಡನ್ ಆಗಿ ನೆನಪು ಬಂದ್ಬಿಡ್ತಾ? ಇನ್ಫ್ಯಾಕ್ಟ್ ವಿನಯ್ ಸಂಗೀತ ಹತ್ರ ಕಾರ್ತಿಕ್ ಅವರ ಬಗ್ಗೆ ಹೇಳ್ತಾ ಇದ್ರು, ಕಾರ್ತಿಕ್ನ 10 ವರ್ಷದಿಂದ ನೋಡ್ತಾ ಇದ್ದೀನಿ, ಅವನು ಇದಲ್ಲ, ಮುಖವಾಡ ಹಾಕೊಂಡು ಇದ್ದಾನೆ ಅಂತ. ಬಟ್ ಆವಾಗ ನೋ, ನನ್ಗೆ ಹಾಗ ಅನ್ಸಲ್ಲ ಅಂತ ಹೇಳಿದ್ರು. ಬಟ್ ಇವಾಗ ನೋಡಿದ್ರೆ ಅದೇ ನಿಜ, ವಿನಯ್ ಹೇಳಿದ್ದೇ ನಿಜ ಅನಿಸ್ತಾ ಇದೆ. ಸ್ಟಾರ್ಟಿಂಗ್ ಇಂದನೂ she was very clear on her decision with you, it is only friendship ಅಂತ. ಬಟ್ ನೀವೇ ಲವ್ ಫೀಲಿಂಗ್ಸ್ ಅಂತ ಅನ್ಕೊಂಡು ಡ್ರಾಮಾ ಮಾಡಿದ್ರಿ. ಬಟ್ ಇವಾಗ ಸಡನ್ ಆಗಿ ಈ ತರ. ರಿಯಲ್ ಫ್ರೆಂಡ್ಸ್ ಆದವರು ಏನೇ ಡೌಟ್ಸ್ ಇತ್ತು ಅಂದ್ರು, ಏನೇ ಇದ್ರೂ ಕ್ಲಿಯರ್ ಮಾಡ್ಕೋತಾರೆ, ಅದು ಕೂಡ ಪ್ರೈವೇಟ್ ಆಗಿ. ಅದನ್ನ ಬಿಟ್ಟು ಈ ತರ ಡ್ರಾಮಾ ಮಾಡಲ್ಲ ಎಲ್ರ ಮುಂದೆ. ಸಂಗೀತ ನಿಮ್ಮನ್ನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಹೀಗಂತ ಒಬ್ರು ಸಂಗೀತಾಭಿಮಾನಿ ಇಷ್ಟುದ್ದ ಬರಹವನ್ನ ಬರೆದಿದ್ದಾರೆ. ನಿಮ್ಮ ಪ್ರಕಾರ ಸಂಗೀತದು ತಪ್ಪ, ಕಾರ್ತಿಕ್ದು ತಪ್ಪ ಅಂತ ಕಮೆಂಟ್ನಲ್ಲಿ ತಿಳಿಸಿ.